ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರೂಪಾ ಆಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಷ್ಟೇ ವರ್ಷದ ಹಳೆಯ ಕೆಮ್ಮಿದ್ರೂ ಕೂಡ ಈ ಕಷಾಯ ಮಾಡಿ ಕುಡಿಯೋದ್ರಿಂದ ಬೇಗನೆ ನಿವಾರಣೆ ಆಗುತ್ತೆ, ಶೀತ ಕೆಮ್ಮು ಕೂಡ. ಹಾಗಿದ್ರೆ ಬನ್ನಿ, ಇದಕ್ಕೆ ಏನೆಲ್ಲ ingredients ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಷಾಯ ಮಾಡಲಿಕ್ಕೆ ಇವಾಗ ಏನೆಲ್ಲ ingredients ಬೇಕು ಅಂತ ನೋಡ್ಕೊಬರೋಣ. ನೋಡಿ, ಕಾಲಿನ ಶುಂಠಿ ತೊಗೊಂಡಿದ್ದೀನಿ, ಹಾಗೇನೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೇನೆ ಕಾಳುಮೆಣಸು, ಪೆಪ್ಪರು ತೊಗೊಂಡಿದ್ದೀನಿ, ಸ್ವಲ್ಪನೇ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಎಲೆ ತುಳಸಿ ಎಲೆ ತೊಗೊಂಡಿದ್ದೀನಿ. ಇಷ್ಟು ingredients ಬೇಕಾಗುತ್ತೆ. ಮನೇಲಿರೋ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಹೇಗೆ ಶುಂಠಿ ಕಷಾಯನ ಮಾಡೋದು ಅಂತ ನೋಡ್ಕೊಂಬರೋಣ. ಕೇವಲ ಐದೇ ಐದು ingredients ಉಪಯೋಗಿಸ್ಕೊಂಡು, ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಹೇಗೆ ಕಷಾಯನ ಮಾಡೋದು ಅಂತ ಹೇಳ್ಕೊಡ್ತೀನಿ. 100% ಕೆಮ್ಮು ಶೀತ ಎಲ್ಲ ನಿವಾರಣೆ ಆಗುತ್ತೆ. ಹಾಗಿದ್ರೆ ಬನ್ನಿ, ಇದನ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಬರೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೇನೆ ನೋಡಿ ವಾಟರ್ನ ಹಾಕ್ಕೊಳ್ತಿದ್ದೀನಿ. 1.5 ಗ್ಲಾಸಷ್ಟು ವಾಟರ್ನ ಹಾಕ್ಕೊಳ್ತೀನಿ ನಾನು. ನಿಮಗೆ ಜಾಸ್ತಿ ಬೇಕು ಅಂದರೆ ನೀರನ್ನ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ 1.5 ಗ್ಲಾಸಷ್ಟು ವಾಟರ್ನ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಕ್ರಷ್ ಮಾಡಿದಂಥ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಪೆಪ್ಪರು, ಈರುಳ್ಳಿ, ತುಳಸಿ ಎಲೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. 1.5 ಗ್ಲಾಸಷ್ಟು ಹಾಕಿರೋ ವಾಟರು ಅರ್ಧ ಗ್ಲಾಸಿಗೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ನೀರಿನಲ್ಲಿ ಮಿಕ್ಸ್ ಮಾಡಿದ್ದಾಗಿದೆ. ಈಗ ಒಂದು 10 ಮಿನಿಟ್ಸ್ ಕುದಿಸ್ಕೊಳ್ಳೋಣ. ಆಲ್ರೆಡಿ ಕಷಾಯ ಪ್ರಿಪೇರ್ ಆಗ್ತಾಯಿದೆ. ಇವಾಗಂತೂ ಚಳಿಗಾಲ, ಮಕ್ಕಳಿಗೆಲ್ಲ ಶೀತ ಕೆಮ್ಮು ಎಲ್ಲ ಸಹಜವಾಗಿ ಹಾಗೆ ಆಗುತ್ತೆ. ಹಾಗೆಯೇ ದೊಡ್ಡವ್ರಿಗೂ ಕೂಡ ಈ ರೀತಿಯಾಗಿ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ಶೀತ ಕೆಮ್ಮು ಕೂಡ ನಿವಾರಣೆ ಆಗುತ್ತೆ. ತುಂಬಾನೇ ಬೇಗನೆ ವಾಸಿ ಆಗುತ್ತೆ 100%. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಿಮಗೆ ಕೂಡ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೋಡಿ 1.5 ಗ್ಲಾಸ್ ಹಾಕಿರೋ ನೀರು ಅರ್ಧ ಗ್ಲಾಸಿಗೆ ಬಂದಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕಡಿಮೆ ಆಗಿದೆ ಅಂದ್ಬಿಟ್ಟು. ಬಿಸಿ ಬಿಸಿಯಾದ ಕಷಾಯ ಪ್ರಿಪೇರ್ ಆಗಿದೆ. ಈಗ ಲೋಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾದ ಕಷಾಯನ ಲೋಟಕ್ಕೆ ಸರ್ವ್ ಮಾಡ್ಕೊತ ಇದ್ದೀನಿ. ಈ ರೀತಿಯಾಗಿ ಮಿಕ್ಕಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಇನ್ನೊಮ್ಮೆ ಯೂಸ್ ಮಾಡ್ಕೊಳ್ಬೋದು. ingredients ಎಲ್ಲ ಇನ್ನೊಂದು ಗ್ಲಾಸ್ ವಾಟರ್ನ ಹಾಕ್ಕೊಂಡು ನೀವು ಇನ್ನೊಮ್ಮೆ ಕಷಾಯನ ಮಾಡಿಕೊಂಡು ಕುಡಿಬೋದು. ತುಂಬ ಖಾರ ಅನ್ನಿಸ್ತು ಅಂದರೆ ತಾಟಿ ಬೆಲ್ಲ ಅಂತ ಸಿಗುತ್ತೆ, ಅದನ್ನು ಕೂಡ ಹಾಕ್ಕೊಂಡು ಕುದಿಸ್ಕೊಂಡು ಕುಡಿಬೋದು. ಮಕ್ಕಳೆಲ್ಲ ಆರಾಮ್ಸೆ ಕುಡಿತವೆ.
ನೋಡಿ, ಈ ರೀತಿಯಾಗಿ ಕುಡಿದ್ರೆ ಬೇಗ ನಿವಾರಣೆ ಆಗುತ್ತೆ. ಸ್ವಲ್ಪ ಖಾರ ಖಾರನೇ ಇರಬೇಕು ಕಷಾಯ ಅಂತೂ. ಇಲ್ಲ ನಮಗೆ ಬೇಡ, ಸ್ವಲ್ಪ ಸ್ವೀಟ್ ಬೇಕಂದ್ರೆ ತಾಟಿ ಬೆಲ್ಲ ಅಂತ ಸಿಗುತ್ತೆ, ಅದನ್ನ ತಗೊಬಂದು ಹಾಕ್ಕೊಂಡು ಕಷಾಯನ ಮಾಡ್ಕೊಂಡು ಕುಡಿಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಮನೇಲಿರೋಂಥ ingredients ನ ಉಪಯೋಗಿಸ್ಕೊಂಡು ಎಷ್ಟು ಈಸಿಯಾಗಿ ಕಷಾಯನ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಎಲ್ಲರೂ ಕೂಡ ನನ್ನ ವಿಡಿಯೋನ ನೋಡ್ತಿದ್ದೀರಾ ಫ್ರೆಂಡ್ಸ್, ಆದರೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. ಹಾಗೇನೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ಎಲ್ಲ ಫಸ್ಟ್ ನೀವೇ ನೋಡ್ಬೋದು, ನೋಟಿಫಿಕೇಶನ್ ಬರುತ್ತೆ. Thank you for watching. Bye bye.